ಭಾರತ ಭೂಮಿಯ ಪೂರ್ವ ಪ್ರದೇಶದ ಮಧ್ಯಭಾಗದಿ ಇರುತ್ತಿದ್ದ. ವರಕಾಳಿಂಗಪುರವನು ಸತ್ಯ ಗೋವಿಂದ ವರ್ಮನಾಡುತ್ತಿದ್ದ. ಜವದೊಳು ತಂದೆಯು ಮರಣವನೈದನು ಧಾವಿಸಿ ಅರುಷದಿ ಪಟ್ಟಕ್ಕೆ ಬಂದ. ಅವನ ಮಗ ಅವರ ಸತ್ಯವ್ರತನು ಅರುಷದಿಂದಲೇ ರಾಜ್ಯವನಾಳುತ್ತೆ. ರಾಮ ಜಯ ಜಯ ರಾಮ ಜಯ ರಾಮ ರಾಮ ಜಯ ರಾಮ ಘರೆ. ರಾಮ ರಾಮ ಜಯ ರಾಮ ಘರ ರಾಮ ರಾಮ ಜಯ ರಾಮ ಘರೆ ರಾಮ ಘರೆ ಜಯ ರಾಮ ಘರೆ ರಾಮ ಘರೆ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಶ್ರೇಷ್ಠವಾದ ಪಟ್ಟಣ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ. ಇದಕ್ಕೆ ಹೇಳ್ತಾರೆ 56 ದೇಶ ಅಂತ. ಈ 56 ದೇಶದಲ್ಲಿ ಶ್ರೇಷ್ಠವಾದ ಪಟ್ಟಣ ಕಾಳಿಂಗ ಪಟ್ಟಣ. ಆ ಕಾಳಿಂಗ ಪಟ್ಟಣವನ್ನು ಯಾವ ಗೋವಿಂದವರ್ಮ ಮಹಾರಾಜ ತಾನು ರಾಜ್ಯಭಾರ ಮಾಡ್ತಿದ್ದ. ಯಾವ ಕಾಲದಲ್ಲಿ? ಕೃತಾಯುಗದ ಅಂತ್ಯದಲ್ಲಿ. ಕೃತ, ತ್ರೇತ, ದ್ವಾಪರ, ಕಲಿ. ಈಗ ನಾವು ಯಾವ ಯುಗದಲ್ಲಿದ್ದೀವಿ? ಕಲಿಯುಗ. ಎಲ್ಲ ಯುಗಕ್ಕಿಂತಲೂ ಪ್ರಥಮ ಯುಗವಾದಂಥ ಕೃತಾಯುಗದ ಅಂತ್ಯದಲ್ಲಿ ಆ ಗೋವಿಂದವರ್ಮ ಮಹಾರಾಜ ತಾನು ರಾಜ್ಯಭಾರ ಮಾಡ್ತಾ ಇದ್ದಾನೆ ಅಂದರೆ, ಮಕ್ಕಳಿಲ್ಲದ ಕಾರಣ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿ ಸತ್ಯವ್ರತ ಎಂಬಂತ ಒಬ್ಬ ಸುಪುತ್ರನ ಪಡೆಯುತ್ತಾನೆ. ಆ ಗೋವಿಂದ ಮಹಾರಾಜ ಕಾಲವಾದ ನಂತರ ಪಟ್ಟಾಭಿಷಕ್ತನಾಗ್ತಕ್ಕಂಥವನೇ ಈ ಸತ್ಯವ್ರತ. ಹೆಸರಿಗೆ ಮಾತ್ರ ಸತ್ಯವ್ರತ ಅಲ್ಲ, ಹೆಸರಿನಷ್ಟೇ ಸತ್ಯವಂತ, ಅಷ್ಟೇ ಧರ್ಮಾತ್ಮ, ಅಷ್ಟೇ ಗುಣವಂತ, ನೀತಿವಂತ, ಧರ್ಮಾತ್ಮ, ಸತ್ಯವಂತ.
ಕನಸಲಾಗಲಿ ಮನಸಲಾಗಲಿ ಮರೆತಾಗಲಿ ಒಂದು ಸುಳ್ಳು ಶಬ್ದವನ್ನು ಆಡ್ತಕ್ಕಂಥವನಲ್ಲ. ಈಗಲೂ ಅಷ್ಟೇ ಜನ, ಎಷ್ಟೋ ಜನ ಸುಳ್ಳು ಹೇಳಲ್ಲ, ಹೇಳ್ತಾರೆ, ಹೆಚ್ಚಾಗಿ ಹೇಳಲ್ಲ ಅಷ್ಟೇ. ಯಾರೋ ಒಬ್ಬ ಮೇಷ್ಟ್ರು ಸ್ಕೂಲಲ್ಲಿ ಹುಡುಗನ ಕರೆದು ಕೇಳಿದ್ರಂತೆ, ಡೇ ಯಾರು ನೋಡವ,
ಎದ್ ನೋಡ್ಲಾ?
ಬಾರೋ ಇಲ್ಲಿ.
ಹೋಗ್ಲಾ?
ಒಬ್ಬ ಶಿಷ್ಯ ಮ್ಯಾಲ್ಕೆದ್ದ, ಏನ್ ಗುರುಗಳೇ? ಏಯ್, ಜನ ಎಲ್ಲ ಹೇಳ್ತಾವ್ರೆ ನೀನು ಬಹಳ ಕೆಟ್ಟ ಕೆಲಸ ಮಾಡ್ತೀಯಂತೆ, ಬಹಳ ತಪ್ಪಡೆ ಮಾಡ್ತೀಯಂತೆ, ಸಿಗರೇಟ್ ಏನಾರು ಸೇದೋ ಅಭ್ಯಾಸ ಇದ್ದತೆ? ಕತ್ತಿಂಗಂದ ಹುಡುಗ, ಏನಾರ ಪೆನ್ನು ಪೆನ್ಸಿಲ್ ಏನಾರ ಕದಿಯೋ ಅಭ್ಯಾಸ ಇದ್ದತೆ? ಅವು ಅಭ್ಯಾಸ ಇಲ್ಲ. ಹುಡುಗರನ್ನೇನಾರ ತೀಟೆ ಮಾಡೋ ಅಭ್ಯಾಸ ಇದ್ದತೆ? ಇಲ್ಲ ಸರ್. ಇನ್ಯಾವ ಅಭ್ಯಾಸ ಇದೆಯೋ ನಿನಗೆ? ಗುರುಗಳೇ, ನನಗೊಂದೇ ಅಭ್ಯಾಸ. ಏನು? ಸುಳ್ಳು ಹೇಳೋ ಅಭ್ಯಾಸ. ಅಂದ್ರೆ ಇಷ್ಟೊತ್ತು ಗಂಟೆ ಹೇಳಿದೆಲ್ಲ ಬರೀ ಸುಳ್ಳೆಯ. ಹಾಗೆ ಸತ್ಯ ಅಂತಕ್ಕಂಥದ್ದು ಹೆಸರಿಗೆ ಮಾತ್ರವಲ್ಲ,
ಸಿನ್ಸಿಯರ್ ಆಗಿ ಕೂತ್ಕೊಂಡಿಲ್ಲ.
ಆಚರಣೆ ಮಾಡಬೇಕಾದ್ರೆ ಅಷ್ಟು ಸುಲಭವಲ್ಲ. ಅಂತಹ ಸತ್ಯಸಂಧನಾಗಿದ್ದಾನೆ ಮಹಾನುಭಾವ ಸತ್ಯವಂತ. ಚಂದ್ರಹಾಸೆ ಎಂಬಂತ ಸತಿಯಿಂದ ಒಡಗೂಡಿದವನಾಗಿ ಹಲವಾರು ಮಂತ್ರಿಗಳಿಂದ, ಹಲವಾರು ಸೇನಾಪತಿಗಳಿಂದ, ಕವಿಗಳಿಂದ, ಗಮಕಿಗಳಿಂದ, ವಿದ್ಯಾವಂತರಿಂದ, ಕೀರ್ತನ ಕಲಾ ವಿಶಾರದಿಂದ ಆ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಅವನ ರಾಜ್ಯದ ವೈಶಿಷ್ಟ್ಯ ಹೇಗಪ್ಪ ಇತ್ತು ಅಂದರೆ, ಮುತ್ತಿನಿಂದಿಡುವರ ರಂಗೋಲೆಯನು ಸ್ತ್ರೀಯರು, ಪಚ್ಚೆಯಂ ಕೂಡಿದ ಪವಳದ ಬಾಗಿಲೋ, ನಾದ ಮೊಗ್ಗದಿ ಬಿಗಿದಿಗ ರಾಜಬೀದಿಗಳ ಎತ್ತ ನೋಡಿದರತ್ತ ಅನ್ನ ಛತ್ರದ ಸಾಲುಗಳು. ಯಾವ ರೀತಿ ಅಂತಂದ್ರೆ ನಾಲ್ಕು ಮೂಲೆಗಳು ನಾಲ್ಕು ಅನ್ನಛತ್ರ ಇರಿಸಿದ್ದ. ಸಾಧುಗಳು, ಸತ್ಪುರುಷರು, ದೀನರು, ದಲಿತರು ಊಟ ಮಾಡೋ ಮಾಡ್ತಾ ಇದ್ದಾರೆ, ಹೋಗೋ ಹೋಗ್ತಾ ಇದ್ದಾರೆ, ಬರೋ ಬರ್ತಾ ಇದ್ದಾರೆ. ಸುತ್ತಲೂ ಜಲದ ಕಂದಕ, ಯಾವ ವೈರಿ ವರ್ಗವೇ ಪ್ರವೇಶ ಮಾಡಬಾರ್ದು, ಒಳ್ಳೆಯವರು ಮಾತ್ರ ಅವಕಾಶ ಇಲ್ಲಿ. ಕೆಟ್ಟವ್ರು ಬಂದರೆ ಒಂದೇ ಕೊಡ್ದು ಹಾಕ್ಬಿಡ್ತಿದ್ರು. ವಿಷ್ಣು ಚಕ್ರ ಭಗವಂತ ಕೊಟ್ಟಿದ್ದ. ಯಾರು? ಶ್ರೀಮನ್ ಮಹಾವಿಷ್ಣು ವರ ಕೊಟ್ಟಿದ್ದಂತೆ, ನೀನು ಯಾವಾಗ ಬಯಸ್ತೀಯೋ, ಯಾರು ನಿನ್ನ ರಾಜ್ಯದಲ್ಲಿ ಶತ್ರುತ್ವವನ್ನು ಸಾಧಿಸ್ತಾರೋ ಅಂಥವರನ್ನು ನಾನು ಶಿರವನ್ನು ತೆಗೆದುಬಿಡ್ತೀನಿ ಹೇಳು ಅಂತ. ಅದರಂತೆ ಮಹಾನುಭಾವ ಸತ್ಯವ್ರತ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ವಿಷ್ಣು ಚಕ್ರ ಬಂದು ಆಗಲೇ ಶಿರಚ್ಛೇದನ ಮಾಡ್ತಾ ಇತ್ತು. ಹುಲಿ ಹೆಬ್ಬುಲಿ ಜೊತೆಯಲ್ಲೇ ಬೇಯ್ತಾ ಇತ್ತು. ಆ ಹುಲಿ ಏನಾದ್ರು ಹೆಬ್ಬುಲಿಯನ್ನು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಆಗಲೇ ಆ ವಿಷ್ಣು ಚಕ್ರ ಬಂದು ಹಾರಿಸ್ಕೊಂಡು ಗೊತ್ತಲ್ಲ. ಮೂಷಕ ಮಾರ್ಜಾಲ ಏಕವಾಗಿರೇ ಏ ಮೂಷಕ ಮಾರ್ಜಾಲ ಏಕವಾಗಿ ಜೊತೆಲೇ ಆಡುವಂತೆ. ಈಗೇನಾರಂಗಾದ್ರೆ ಬಿಡ್ತದ ಬೆಕ್ಕು, ಮಾರ್ಜಾಲ ಅಂದ್ರೆ ಬೆಕ್ಕು, ಮೂಷಕ ಅಂದ್ರೆ ಇಲಿ. ಆ ಇಲಿಯನ್ನು ಏನಾದ್ರು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಆಗಲೇ ಆ ತಲೆಯನ್ನು ಹಾರಿಸ್ಕೊಂಡು ಹೋಗೋದು. ಅಂತಹ ಸತ್ಯವಂತನಾಗಿ ಬಾಳುತ್ತಾ ಇದ್ದಾನೆ. ಯಾವ ಸತಿಯಾದ ಆ ಚಂದ್ರಹಾಸೆ ದಿನನಿತ್ಯವೂ ಕೂಡ ದೇವಿಯ ಮಂದಿರಕ್ಕೆ ಬಂದು ಆ ಜಗಜ್ಜನನಿಯನ್ನ, ಆ ಕಾತ್ಯಾಯಿನಿಯನ್ನ, ಆ ದುರ್ಗಿಯನ್ನ, ಆ ಶಾಂಭವಿಯನ್ನ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ ಅಂದರೆ, ಅರ್ಶಿನ ಕುಂಕುಮ ಕೊಡಿ ಎಲ್ಲರೂ. ಅವ್ರು ಹೆಂಗಸಕ್ಕೆ ಕೊಡ್ತೀಯ? ಯಾರು ಹೆಣ್ಮಕ್ಳು ಕೊಡಬೇಕು.
ಆ ತೆಂಗಿನ ದೇವರು ಓಡಾಡತ್ತೆ ಸರ್.
ಯಾವ ರೀತಿಯಲ್ಲಿ ತನ್ನ ಸಖಿಯರನ್ನೊಡಗೂಡಿ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಅಂದರೆ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ.
ಹೇ ಮಹಾತಾಯಿ ದುರ್ಗಿ ಶಾಂಭವಿ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಚಿರಕಾಲ ಕಾಪಾಡಮ್ಮ, ನನ್ನ ಚಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ. ಹೇ ಮಹಾತಾಯಿ, ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಎಂದೆಂದು ಇರುವಂತೆ ಹರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಅಮ್ಮ.
ತಾಯೇ ಏನಂತ ಕೇಳ್ಕೊತಾ ಇದ್ದಾನೆ? ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ನನ್ನ ಮುತ್ತೈದೆತನ ಸ್ಥಿರವಾಗಿರುವಂತೆ ನನ್ನ ಅನುಗ್ರಹ ಮಾಡು, ಯಾವಾಗಲೂ ನನ್ನ ಪತಿಗೆ ಜಯವನ್ನು ಕೊಡು, ನನ್ನ ಪತಿ ಗುಣವಂತನಾಗುವಂತೆ ವರ ನೀಡು, ನನ್ನ ಪತಿ ಜಯವಂತನಾಗಲಿ, ಯಶೋವಂತನಾಗಲಿ, ಕೀರ್ತಿವಂತನಾಗಲಿ. ಎಲ್ಲ ನಾರಿಯರು ತಾಯಂದಿರು ಹಿಂದಿನ ಕಾಲದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ರೀತಿಯಾಗಿತ್ತು. ಜನಿಸಿದ ಮನೆಯ ಮನೆತನ ಉಳಿಸೇ, ಜನಿಸಿದಂಥ ಮನೆ ನಮ್ಮ ಮನೆತನ ಚೆನ್ನಾಗಿರುವಂತೆ ಅನುಗ್ರಹ ಮಾಡು. ಪಾದಮೆತ್ತಿ ಬಂದಂತ ಈ ಪತಿಯ ಮನೆ ನಂದ ಗೋಕುಲದಂತೆ ಬೆಳೆವಂತೆ ಮಾಡು ಅಂತ ಆ ತಾಯಿಯನ್ನ ಆರಾಧನೆ ಮಾಡ್ತಾ, ಅಲ್ಲಿರ್ತಕ್ಕಂಥ ಸಖಿಯರಿಗೆಲ್ಲ ತೀರ್ಥ ಪ್ರಸಾದವನ್ನು ಕೊಡ್ತಾ ಆ ದೇವಿನ ಪ್ರಾರ್ಥನೆ ಮಾಡ್ತಾ ಇದ್ದಾಳಂತೆ. ಹೀಗೆ ಕಾಲ ಕಳೆಯುತ್ತಿರಬೇಕಾದ್ರೆ ಸತಿ ಮಾಡುವ ಸತ್ಕಾರ್ಯ, ಮಹಾರಾಜ ನಡೆಯುವ ಸತ್ಯ, ಧರ್ಮ, ನಿಯಮ, ನಿಷ್ಠೆ ಇದೆಲ್ಲವೂ ಕೂಡ ಶನೇಶ್ವರ ಸ್ವಾಮಿನ ಹತ್ತಿರ ಕೂಡ್ತಾ ಇಲ್ಲ. ಪರಮಾತ್ಮ ಅಂತರಿಕ್ಷದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ದೇವಲೋಕದಲ್ಲಿ ಆ ಇಂದ್ರನ ಎದುರಿಗೆ ನಾನು ಹಠ ಮಾಡಿ ಬಂದಿದ್ದೇನೆ, ಯಾಗಾದರೂ ಮಾಡಿ ಇವನ ಜನ್ಮರಾಶಿಯನ್ನು ನಾನು ಸೇರಬೇಕು. ಎಷ್ಟೇ ಪ್ರಯತ್ನ ಪಟ್ಟರೂ ಬರೋಕ್ಕಾಗ್ತಾ ಇಲ್ಲ. ಎಲ್ಲಿ ಪೂಜೆ, ಪುರಸ್ಕಾರ, ದೈವಭಕ್ತಿ, ಸಾತ್ವಿಕ ಗುಣ, ಧರ್ಮಗುಣ, ದಾನ ಧರ್ಮಾದಿಗಳು ಎಲ್ಲಿ ಹೆಚ್ಚಿಗೆ ನಡೆಯುತ್ತೋ ಅಲ್ಲಿಗೆ ಆ ಶನೇಶ್ವರ ಸ್ವಾಮಿ ಪ್ರವೇಶ ಮಾಡಲ್ಲ. ಎಲ್ಲ ದೇವರಂತೆ ಮನೆಯಲ್ಲಿ ತಂದಿಟ್ಟುಕೊಂಡು ಪೂಜೆ ಮಾಡಿಕೊಂಡು ಯಾವಾಗ ಇಟ್ಕೊಳ್ಳುವಂಥ ಸ್ವಾಮಿ ಇವನಲ್ಲ. ಒಂದು ದಿನಗಳ ಕಾಲ ಮಾತ್ರ ತಂದು ಪೂಜಿಸಿ ಆರಾಧಿಸಿ ಮತ್ತೆ ಅವನ ಸ್ಥಳಕ್ಕೆ ಸೇರಿಸಬೇಕಾದ್ದು. ಅದರಂತೆಯೇ ಪರಮಾತ್ಮ ಅಂತಹ ಸ್ಥಳದಲ್ಲಿ ತಾನು ವಾಸ ಇರೋಲ್ಲ. ಇನ್ನೆಲ್ಲಿ ವಾಸವಾಗ್ಬಿಡ್ತಾನೆ ಅಂದರೆ ಎಲ್ಲಿ ಅತಿಯಾದ ಕೊಳಕುತನ, ಅಹಂಕಾರ, ಅಧರ್ಮ, ಅತ್ಯಾಚಾರ, ದುರ್ನಡತೆಗಳು ಎಲ್ಲಿ ವಾಸವಾಗಿರ್ತವೋ ಅಂತಹ ಕಡೆ ಬೇಗ ಪ್ರವೇಶ ಮಾಡಿಬಿಡ್ತಾನಂತೆ. ಇಲ್ಲಿ ಮಹಾರಾಜ ಮಾಡುತ್ತಿರುವ ಸತ್ಕಾರ್ಯ, ದಾನ ಧರ್ಮಾದಿಗಳನ್ನು ನೋಡಿ ಇವನ ಹತ್ತಿರಕ್ಕೆ ಸುಳಿಯಕ್ಕಾಗ್ತಾ ಇಲ್ಲ. ಅವನ ಸತ್ಯದ ಜ್ವಾಲೆ ಪ್ರಜ್ವಲಿಸ್ತಾ ಇದೆ, ಹತ್ತಿರಕ್ಕೆ ಅವನು ಕೂಡ್ತಾ ಇಲ್ಲ. ಯಾವಾಗ ಇವನ ಜನ್ಮರಾಶಿಯನ್ನು ಸೇರೋದು? ಅಂತರಿಕ್ಷದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಈ ಕಡೆ ಏನಾಗಿದೆ ಅಂದರೆ, ಯಾವ ವಶಿಷ್ಠ ಮಹರ್ಷಿಗಳು ಒಂದಾನು ದಿವಸ ಅರಮನೆಗೆ ಬಂದಂಥವರಾಗಿದ್ದಾರೆ. ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತಾ ಇದ್ದಾರೆ. ಜೈ ಗುರುಗಳು ಬಂದ್ಬಿಟ್ರೆ ಅಷ್ಟೇ ಆನಂದ. ಆಗ ಗುರುಗಳು ಕಂಡುಬಿಟ್ರೆ ಶಿಷ್ಯಂದಿರೆಲ್ಲ ಗಡಗಡ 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 ಗಡ ನಡುಗೋರು. ಈಗ ಶಿಷ್ಯಂದಿರು ಕಂಡ್ರೆ ಗುರುಗಳೇ ನಡುಗಂಗಾಗಿದೆ. ಏಕೆಂದರೆ ಈಗಿನ ಕಾಲ ಹಂಗಾಗಿದೆ. ವತ್ಸ ಸತ್ಯವ್ರತ ಹೇಳಿ ಗುರುಗಳೇ, ಕಾಲ ಉತ್ತಮವಾಗಿಲ್ಲ, ಎಚ್ಚರ ಕಾಣೋ. ಕಾಲ ಉತ್ತಮವಾಗಿಲ್ಲಪ್ಪ, ಎಚ್ಚರ ಅಂದರೆ ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಭಗವಂತ ಹಠ ಮಾಡಿದ್ದಾನೆ ದೇವಲೋಕದಲ್ಲಿ, ನಿನಗೆ ಕಡು ಕಷ್ಟ ಬರಬಹುದು, ಆದರೆ ಸತ್ಯವನ್ನು ಬಿಡಬೇಡ, ಅಸತ್ಯ ದಾರಿಯನ್ನು ನಡಿಬೇಡ ಅಂತಕ್ಕಂಥ ಮಾರ್ಮಿಕವಾದ ನುಡಿಯನ್ನು ಹೇಳ್ತಾ ಇದ್ರೆ ಜೈ ಗುರುದೇವ್. ಕಳೆಯುತ್ತಿದೆಯಂತೆ ಕಾಲ. ಮಹಾನುಭಾವ ಸತ್ಯವ್ರತ ಒಂದಾನು ದಿವಸ ಒಡ್ಡೋಲಗಕ್ಕೆ ಬರ್ತಾ ಇದ್ದಾನೆ. ಪರಾಕೇಳೋರು ಹೇಳ್ತಾ ಇದ್ದಾರೆ, ಸಕಲ ಅಲಂಕಾರ ಭೂಷಿತನಾಗಿ ವಜ್ರ ಕಿರೀಟವನ್ನು ಧರಿಸಿಕೊಂಡು, ನಡು ಒಡ್ಯಾಣವನ್ನು ಕಟ್ಟಿಕೊಂಡು, ತೋಳ ಬಾಪುರಿಗಳನ್ನು ಧರಿಸಿ ಅಲಂಕಾರ ಭೂಷಿತನಾಗಿ ಈ ರಾಜಸಭೆಗೆ ಬರ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ಇಕ್ಕೆಲದಲ್ಲಿ ನಿಂತ್ಕೊಂಡು ಪರ ಕೇಳ್ತಾ ಇದ್ರು. ಅವರಿಗೆ ಹೊಗಳು ಭಟ್ರು ಅಂತಾರೆ. ಯಾವ ರೀತಿ ಹೇಳ್ತಾ ಇದ್ರು? ರಾಜಾದಿರಾಜ ರಾಜ ಮಾತಾಡ ತೇಜ ಗೋವಿಂದ ಮಹಾರಾಜನ ಪುತ್ರ, ಜೈ ಪರ ಜೈ ಪರ ಜೈ ಪರ. ಸಿಂಹಾಸನ ಮೇಲೆ ಅಸೀನನಾಗಿದ್ದಾನೆ. ತುಂಬಿ ತುಳುಕಾಡುವಂತಹ ಸಭೆ, ಕವಿಗಳು, ಗಮಕಿಗಳು, ವಿದ್ಯಾವಂತರು, ಕೀರ್ತನ ಕಲಾ ವಿಶಾರದರು ಎಲ್ಲ ನೆರೆದಿದ್ದಾರೆ. ಅಂತಹ ಸಭೆಗೆ ಒಬ್ಬ ಪಶುಪತಾಶಾಸ್ತ್ರಿ ಅಂತಕ್ಕಂಥ ಬ್ರಾಹ್ಮಣೋತ್ತಮ ಕೈಯಲ್ಲಿ ಗ್ರಹ ಸಂಪುಟ ಅಂತಕ್ಕಂಥ ಒಂದು ಪಂಚಾಂಗವನ್ನು ಹಿಡ್ಕೊಂಡು ಸಭೆಗೆ ಬಂದ. ಮಹಾರಾಜ ಸತ್ಯವ್ರತ ನೋಡಿದಾಗ, ಗುರುಗಳೇ, ತಮ್ಮ ಕೈಲಿರುವ ಪುಸ್ತಕವ್ಯಾವುದು? ಮಹಾರಾಜ, ಇದು ಗ್ರಹ ಸಂಪುಟ ಅಂತಕ್ಕಂಥ ಪಂಚಾಂಗ. ಅಂದರೆ ಯಾವ ಯಾವ ಗ್ರಹಗಳನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಿದ್ರೆ ಮನುಷ್ಯನಿಗೆ ಏನು ಶುಭವನ್ನು ಶುಭ ಫಲವನ್ನು ಕೊಡ್ತವೆ, ಯಾವ ಗ್ರಹಗಳು ಕ್ರೂರವಾದರೆ ಏನು ಕಾಟವನ್ನು ಕೊಡ್ತವೆ. ಅಂತಹ ಸಮಯದಲ್ಲಿ ಮಾನವರಾದ ನಾವುಗಳು ಯಾವ ಗ್ರಹಕ್ಕೆ ಯಾವ ಫಲವನ್ನು ನೀಡಬೇಕು, ಯಾವ ಗ್ರಹಕ್ಕೆ ಯಾವ ಪತ್ರೆಯನ್ನು ಕೊಡಬೇಕು, ಯಾವ ಗ್ರಹಕ್ಕೆ ಯಾವ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು, ಅದನ್ನ ಅರ್ಥವನ್ನು ಸೂಚಿಸುವುದೇ ಈ ಗ್ರಹಗಳ ಪೂಜಾ ವಿಧಾನ ಸ್ವಾಮಿ.
ಅದು ಮಚ್ಚು ಮಾಡಿಕೊಳ್ಳಿ ಮಚ್ಚ.
ಅಂದರೆ ಗ್ರಹಗಳ ವಿಚಾರ ಸ್ವಾಮಿ, ನಾನು ಬಹುಕಾಲದಿಂದಲೂ ಈ ಗ್ರಹಗಳ ವಿಚಾರವನ್ನ, ಈ ಕಥೆಯನ್ನು ಕೇಳಬೇಕು ಕೇಳಬೇಕು ಅಂತ ನನ್ನ ಮನಸ್ಸು ಬಹಳ ಕುತೂಹಲ ಪಡ್ತಾ ಇತ್ತು. ಈ ದಿವಸ ತಾವಾಗಿಯೇ ಆ ವಿಚಾರವನ್ನು ನನಗೆ ನೆನಪಿಸಿದ ಮೇಲೆ ದಯಮಾಡಿ ಒಂದೊಂದು ಗ್ರಹದ ವಿಚಾರವನ್ನು ಸಾಂಗೋಪಾಂಗವಾಗಿ ಹೇಳಿ ನನ್ನ ಕೃತಾರ್ಥ. ಜೈ ಗುರುದೇವ.